ಹಾ.
ನನ್ನ ಕೈಯಲ್ಲಿದೆ, ನೀವು ಇಲ್ಲಿ ನೋಡ್ಬೋದು.
ವರ್ಷದಲ್ಲಿ ಎರಡು ಬೆಳೆ ಆಗ್ತದೆ.
ಹಾ, ವರ್ಷದಲ್ಲಿ ಎರಡು ಬಾರಿ ಆಗ್ತದೆ. ಇದು ಇನ್ನೂ ಯೆಲ್ಲೋಯಿಶ್ ಆಗ್ತದೆ. ಇದು ನೋಡಿ, ಈ ತರ ಹೊಡಿತೇವೆ. ಹೊಡೆದ ನಂತರ ಇದು ಒಳಗಡೆ
ಗ್ಲೋಬಲ್ ವಾರ್ಮಿಂಗ್, ಪರಿಸರದ ಅಸಮತೋಲನ, ಬಿಸಿ ಏರ್ತಾ ಇರೋದು, ಇದಕ್ಕೆಲ್ಲ ಉತ್ತರ ಏನು ಅಂತ ಹೇಳಿದ್ರೆ, ಹೇಗೆ ಹಿಂದೆ ಪ್ರಕೃತಿ ಇತ್ತು ಅದೇ ರೀತಿಯಲ್ಲಿ ಮತ್ತೆ ಮರು ಸೃಷ್ಟಿ ಮಾಡೋಣ.
ಇದನ್ನ ಕೊಯ್ದು ಹೀಗೆ ತೆಗೆದು ತೆಗೆದ ನಂತರ ಇದು ಜಾಯಿ ಪತ್ರೆ ಅಂತಾರೆ, ಮೇಲ್ಗಡೆ ಇರೋದು.
ಹಾ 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 ಹೌದು.
ವಿಮಾನ ಬಸ್ಸುಗಳಲ್ಲಿ ತಗೊಂಡು ಹೋಗ್ಲಿಕ್ಕೆ ಬಿಡುವುದಿಲ್ಲ.
ಹಾ
ಹೊರಗಡೆ ಗಟ್ಟಿ ಸಿಪ್ಪೆ ಇರ್ತದೆ, ಒಳಗಡೆ ಐಸ್ ಕ್ರೀಮಿನಂತ ಹಲಸಿನ ಹಣ್ಣಿನಂತ ಪಲ್ಪ್ ಇರ್ತದೆ.
ಹಾ ಹ್ಮ್ ಹ್ಮ್ Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಕಳೆದ ಒಂದು ನಾಲ್ಕು ದಿನದ ಹಿಂದೆ ಒಂದು ವಿಶೇಷವಾಗಿರುವಂತಹ ಒಂದು ವಿಡಿಯೋ ನಮ್ಮ ಚಾನಲ್ ಹಾಕಿದ್ದೆ, ಬಿದಿರಿನ ಬಗ್ಗೆ, ಬಿದಿರಿನ ವೆರೈಟಿಯ ಬಗ್ಗೆ. ನಿತ್ಯಾನಂದ ಶೆಟ್ಟಿ ಅವರು, ಅವರು ಬ್ರಹ್ಮಾವರ ತಾಲೂಕಿನ ಬಿಲ್ಲಾಡಿ ಅವರು. ಅವರು ಬೇರೆ ಸಾವಯವ ಕೃಷಿಯಲ್ಲೂ ಕೂಡ ಎಕ್ಸ್ಪರ್ಟ್, ಬೇರೆ ಬೇರೆ ಕೃಷಿಯನ್ನು ಮಾಡೋರು. ಅವರ ಮನೆಗೆ ಬಂದಿದ್ದೆ ನಾನು. ಆ ಬಂದಿರುವಂಥ ಸಂದರ್ಭದಲ್ಲಿ ವೆರೈಟಿ ವೆರೈಟಿಯ ಫ್ರೂಟ್ಸ್ಗಳ ತೋಟವನ್ನು ನಾನು ನೋಡಿದೆ. ಅಂಥದ್ರಲ್ಲಿ ಕೆಲವೊಂದು ಫ್ರೂಟ್ಸ್ಗಳನ್ನು ನಿಮಗೆ ಪರಿಚಯ ಮಾಡಿಸುವ ಅಂತೇಳಿ. ಗ್ಲೋಬಲ್ ವಾರ್ಮಿಂಗ್, ಪರಿಸರದ ಅಸಮತೋಲನ, ಬಿಸಿ ಏರ್ತಾ ಇರೋದು, ಇದಕ್ಕೆಲ್ಲ ಉತ್ತರ ಏನು ಅಂತ ಹೇಳಿದ್ರೆ, ಹೇಗೆ ಹಿಂದೆ ಪ್ರಕೃತಿ ಇತ್ತು ಅದೇ ರೀತಿಯಲ್ಲಿ ಮತ್ತೆ ಮರು ಸೃಷ್ಟಿ ಮಾಡುವಂಥದ್ದು. ನೋಡಿ, ಇವರು ಈ ಜಾಗವನ್ನು ಅದೇ ರೀತಿಯಲ್ಲಿ ಮರು ಸೃಷ್ಟಿ ಮಾಡಿದ್ದಾರೆ. ಮಲೆನಾಡು ರೀತಿಯಲ್ಲಿ ಬೆಳೆದಿದೆ ನೋಡಿ. ಇಲ್ಲಿ ಯಾವುದೋ ಘಟ್ಟದ ಮೇಲೆ ಹೋದಂಥ ಅನುಭವ ಆಗ್ತಿದೆ. ಇಲ್ಲಿ ಜಾಯಿಕಾಯಿ ಬೆಳೆದಿದ್ದಾರೆ, ಅದೇ ರೀತಿಯಲ್ಲಿ ಕೋಕೋ ಬೆಳೆದಿದ್ದಾರೆ, ಅಡಿಕೆ ಬೆಳೆದಿದ್ದಾರೆ. ತಂಪು ಅಂದರೆ ಇಲ್ಲೇ ಒಂದು ಚಾಪೆ ಹಾಕೊಂಡು ಮಲಗಡಿ ಬಿಡೋಣ ಅಂತ ಆಗುತ್ತೆ ಈ ಮಧ್ಯಾಹ್ನದ ಟೈಮಲ್ಲೂ ಕೂಡ. ಅಷ್ಟು ಸುಂದರವಾಗಿರುವಂಥ ತೋಟ. ಈ ರೀತಿಯ ತೋಟಗಳನ್ನು ನಾವು ನಮ್ಮ ಜಾಗಗಳಲ್ಲಿ ಮಾಡ್ಲಿಕ್ಕೆ ಆಗ್ತದೆ. ಅಂದರೆ ಲೆಕ್ಕಾಚಾರ ಇಟ್ಟು ಕ್ಲೀನಾಗಿ ಬೇರೆ ಬೇರೆ ವೆರೈಟಿಯ ಫ್ರೂಟ್ಸ್ಗಳನ್ನು, ಹಣ್ಣುಗಳನ್ನು, ಗಿಡಗಳನ್ನು ನೆಟ್ಟಾಗ ಈ ರೀತಿಯ ತೋಟ ನಮ್ಮಲ್ಲಿ ನಿರ್ಮಾಣ ಆಗ್ತದೆ. ನೋಡಿ, ಇಲ್ಲಿ ಕೋಕೋ ನೋಡಿ, ಕೋಕೋ ಹಣ್ಣಾಗಲಿಕ್ಕೆ ಪ್ರಾರಂಭ ಆಯಿತು ನೋಡಿ. ಪೂರ್ತಿ ಹಣ್ಣುಗಳ ತೋಟ ಇದು. ಬನ್ನಿ, ಯಾವ ಹಣ್ಣಿನ ಬಗ್ಗೆ ಮಾಹಿತಿ ಕೊಡ್ತಾರೆ ಅನ್ನುವಂಥದ್ದನ್ನು ತಗೊಳ್ಳೋಣ. ನಿಮಗೆ ತೋರಿಸಿದಂಥ ಜಾಯಿಕಾಯಿ ಮರ, ಜಾಯಿಕಾಯಿ ಮರ ಅಲ್ಲ ಸರ್ ಇದು?
ಹೌದು, ಇದು ಜಾಯಿಕಾಯಿ ಮರ.
ಹಾಂ, ಎಷ್ಟು ವರ್ಷ ಆಯ್ತು ಇದಕ್ಕೆ?
ಇದಕ್ಕೆ ಆರು ವರ್ಷ ಆಗಿದೆ.
ಆರು ವರ್ಷ ಆಗಿದೆ.
ಇದು ಕಸಿ ಜಾಯಿಕಾಯಿ.
ಹಾಂ
ಇದು ಬೀಜದ ಜಾಯಿಕಾಯಿಗಳು ಎಂಟು ವರ್ಷದ ನಂತರ ಫಲ ಬರ್ತವೆ.
ಹಾಂ
ಇದು ಎರಡು ವರ್ಷದಲ್ಲೇ ಪ್ರಾರಂಭ ಆಗ್ತದೆ.
ಪ್ರಾರಂಭ ಆಗಿದೆ ಇದು.
ಇದು ಪ್ರಾರಂಭ ಆಗಿ ನಾಲ್ಕು ವರ್ಷ ಆಯ್ತು.
ಹಾಂ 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 ಓಪನ್ ಆಗಬೇಕು.
ಇಲ್ಲಿ ನೋಡಿ, ಈ ಥರ ಬೆಳೀತದೆ. ಹೌದು, ಈ ಥರ ಓಪನ್ ಆದ ನಂತರ ಇದನ್ನು ಕೊಯ್ದು ಹೀಗೆ ತೆಗಿಬೇಕು.
ಹಾಂ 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 ಹಾಂ
ತೆಗೆದ ನಂತರ ಇದು ಜಾಯಿ ಪತ್ರೆ ಅಂತಾರೆ, ಮೇಲ್ಗಡೆ ಇರೋದು.
ಹೌದು.
ಇದು ಒಳಗಡೆ ಇರೋದು ಜಾಯಿಕಾಯಿ.
ಹಾಂ
ಪತ್ರೆಗೆ ಕೆ ಜಿಗೆ ಒಂದು ಸಾವಿರದ ಇನ್ನೂರು ರೂಪಾಯಿಯಿಂದ ಎರಡು ಸಾವಿರದವರೆಗೂ ನಾನು ಮಾರಿದ್ದೇನೆ ಕೆಂಪು.
ಹಾಂ ಹಾಂ ಕೆಂಪಿದ್ದಕ್ಕೆ.
ಇದು ಒಂದರಲ್ಲಿ ಒಳ್ಳೆ ವೆರೈಟಿಯಲ್ಲಿ ಮೂರು ಗ್ರಾಮ್ ಎರಡು ಗ್ರಾಮ್ ಬರ್ತದೆ, ಮೂರು ಗ್ರಾಮ್ ಒಣಗಿದ ನಂತರ.
ಹಾಂ ಹಾಂ ಹಾಂ
ಬಟ್ ನಂದು ಇದು ಸ್ವಲ್ಪ ತೆಳ್ಳಗಿದೆ, ಸ್ವಲ್ಪ ಕಡಿಮೆ ಬರ್ಬೋದು.
ಹಾಂ ಹಾಂ
ಈಗ ಈ ಗಿಡಕ್ಕೆ ಎಂಟು ವರ್ಷದಲ್ಲಿ ಸಾಧಾರಣ ಐದು ಕೆ ಜಿ ಕಾಯಿ ಸಿಗ್ತದೆ.
ಹಾಂ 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 ಕಾಯಿ ಹಾಂ ಹಾಂ ಜಾಯಿಪತ್ರ ಸಿಗ್ತದೆ.
ಕಾಯಿ ಒಂದು ಕೆ ಜಿ ಜಾಯಿಪತ್ರೆ ಸಿಗ್ತದೆ. ಇದು ಒಂದೂವರೆ ಸಾವಿರ, ಇದು ಒಂದೂವರೆ ಸಾವಿರ, ಇನ್ನೂರು ರೂಪಾಯಿ ಇರ್ತದೆ, ಇನ್ನೂರಕ್ಕಿಂತ ಹೆಚ್ಚಿರ್ತದೆ.
ಹಾಂ ಇಲ್ಲ. ಹೌದಾ? ಓ ಹೋ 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 ಹೋ.
ಇದನ್ನು ನಿಮಗೆ ಗರಂ ಮಸಾಲಕ್ಕೆ ಎಲ್ಲ ಹಾಕ್ತಾರೆ.
ಹಾಂ ಹಾಂ ಒಂದು ತೊಟ್ಟೆಯಲ್ಲಿ ಇರ್ತದಲ್ಲ, ಇಪ್ಪತ್ತು ರೂಪಾಯಿ ಪ್ಯಾಕೆಟಲ್ಲಿ ಒಂದು ಇರ್ತದೆ ಇದು.
ಹೌದು, ಇದರ ಒಳಗಡೆ ಹೌದು, ಇದನ್ನು ಒಡೆದ್ರೆ ಇದರ ಒಳಗಡೆ ನೆಲಗಡಲೆ ಥರದ್ದು ಒಂದು ಇರ್ತದೆ.
ಹಾಂ ಹಾಂ ಹಾಂ
ಅದನ್ನು ಪುಡಿ ಮಾಡಿ ಎಲ್ಲ ಸಾಂಬಾರಿಗೆ ಸ್ಪೈಸಿಗೆ ಹಾಕ್ತಾರೆ.
ಹಾಂ
ಇದು ಎಲ್ಲದಕ್ಕೂ ಹಾಕ್ತಾರೆ, ಮೆಡಿಸಿನಿಗೆ ಸಹ ಹೋಗ್ತದೆ ಪತ್ರೆ.
ಹಾಂ ಹಾಂ
ಇದು ರೈತರಿಗೆ ಇದು ಕೂಡ ಆರ್ಥಿಕವಾಗಿ ಎಡೆ ಬೆಳೆಯಾಗಿ ತೆಂಗಿನ ತೋಟ ಸಾಲುಗಳ ಮಧ್ಯೆ, ಅಡಿಕೆ ಮಧ್ಯೆ ಖಾಲಿ ಜಾಗದಲ್ಲಿ ಹಾಕಿದರೆ ಒಂದು ಗಿಡ ನಿಮಗೆ ಹತ್ತು ವರ್ಷದಲ್ಲಿ ಏನೂ ಇಲ್ಲ ಅಂದ್ರೂ ಮೂರು ಸಾವಿರ ರೂಪಾಯಿ ಕೊಡ್ತದೆ.
ಅಲ್ಲ. ಹಾಂ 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 ಕೊಡ್ತದಲ್ಲ ನೋಡಿ.
ಹೌದು, ನನ್ನ ಹತ್ರ ಹತ್ತು ಗಿಡ ಇದೆ ಈಗ.
ಓಹೋ ಹೋ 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 ಹೋ. ನೋಡಿ ಸ್ನೇಹಿತರೆ, ತುದಿಯಿಂದ ಹಿಡಿದು ಬುಡ್ಡದವರೆಗೆ ಆಗಿದೆ ನೋಡಿ. ನಿಮಗೆ ಅಲ್ಲಿ ಕಾಣಬಹುದು ತುದಿಯಲ್ಲಿ ನೋಡಿ, ಝೂಮ್ ಮಾಡ್ತೇನೆ ನೋಡಿ, ನಿಮಗೆ ಕಾಣಬಹುದು ತುದಿಯಲ್ಲಿ ಇದೆ, ಅಲ್ಲಿಂದ ಬುಡದವರೆಗಿದೆ ಅಲ್ಲ ಸರ್?
ಹೌದು, ಬುಡದವರೆಗಿದೆ. ಇದು ನಾವು ಗೆಲ್ ಕಡ್ದಿದ್ದೇನೆ, ಯಾಕಂದ್ರೆ ಮ್ಯಾನೇಜ್ ಮಾಡಲಿಕ್ಕೆ ನಮಗೆ ಬುಡ ಅಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ತೆಗ್ದಿದ್ದೇನೆ.
ಹಾಂ, ಎಲ್ಲ ಬಿಡದೆ ಹಾಂ ಬುಡದಲ್ಲಿ ಗೊತ್ತಾಯ್ತು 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 ಗೊತ್ತಾಯ್ತು. ಇನ್ನೊಂದು ಪ್ರಶ್ನೆ ಸರ್ ಇದರ ಬಗ್ಗೆ.
ಹೇಳಿ.
ನಮ್ಮ ಭಾಗದಲ್ಲಿ ಕಾಡಲ್ಲಿ ಒಂದು ಕಾನಾಜೆ ಅಂತ ಒಂದು ಸಿಗ್ತದೆ, ಅದು ಮತ್ತೆ ಇದು ನೋಡ್ಲಿಕ್ಕೆ ಒಂದೇ ಟೈಪಲ್ಲಿ ಇದೆ ಒಳಗಡೆ.
ಹಾಂ, ಅದು ನಮ್ಮ ಕಡೆನೂ ಇದೆ ಅದು.
ಹಾ
ಅದಕ್ಕೆ ನಾವು ಏನು ಹೇಳ್ತೇವೆ ಅಂತ ಹೇಳಿದ್ರೆ ರಾಮಪತ್ರೆ ಅಂತೇವೆ.
ಹಾ
ಅದು ಇನ್ನೂ ಸ್ವಲ್ಪ ದೊಡ್ಡದು ಬರ್ತದೆ, ದೊಡ್ಡ ಮರ ಆಗ್ತದೆ.
ಹಾ ಹೌದು.
ಈಗ ಏನಾಗಿದೆ, ಇಲ್ಲಿ ಜನ ಅದರ ಹಣದ ಆಸೆಯಿಂದ ಅದರ ಗೆಲ್ಲುಗಳನ್ನೇ ಕಡಿದು ಈಗ ಮರ ನಶಿಸಿ ಹೋಗಿದೆ.
ಹ್ಮ್ ಹಾ ಹಾ ಹಾ
ನಿಮ್ಗೆಲ್ಲಾದ್ರೂ ಈಗ ಅಮಾವಾಸ್ಯೆ ಬೈಲು ತೊಂಬತ್ತು ಕೊಡಿ ಅಲ್ಲಿ ಹೇಳ್ತಾರೆ, ಸಿದ್ದಾಪುರ ಆ ಕಡೆ ಕಾಡಲ್ಲಿ ಮರಗಳು ಉಳಿದಿದೆ.
ಹಾ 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 ಹಾ
ನಾನೀಗ ಎಂಟು ಗಿಡ ನೆಟ್ಟಿದ್ದೇನೆ, ಅದನ್ನು ಅದನ್ನು ಕೂಡ ನೆಟ್ಟಿದ್ದೇನೆ.
ಹಾ ಹಾ ಹಾ
ಇದು ಡೂರಿಯನ್ ಅಂತ.
ಹಾ
ಡೂರಿಯನ್ ಅಂದ್ರೆ ಇದು ಮಲೇಷ್ಯಾ, ಸಿಂಗಾಪುರ ಕಡೆ ಬೆಳೀತಾ ಇರುವಂತ ಹಣ್ಣಿನ ಗಿಡ.
ಹಾ ಹಾ
ಸಮಶೀತೋಷ್ಣ ವಲಯದಲ್ಲಿ ಬೆಳೀತದೆ. ಆದ್ರಿಂದ ನಮ್ಮ ಭಾರತ ದೇಶದಲ್ಲೂ ಸೌತ್ ಇಂಡಿಯಾದಲ್ಲಿ ಬೆಳೆಸ್ತಾ ಇದ್ದಾರೆ ಈಗ.
ಹಾ ಹಾ
ನಂದು ಇದು ಈ ಮರಕ್ಕೆ ಇದು ಕಾಯಿನ ಬೀಜದಿಂದ ಮಾಡಿದ ಗಿಡ, ಎಂಟು ವರ್ಷ ಆಗಿದೆ.
ಹಾ ಹಾ ಹಾ
ಈಗ ಕಸಿ ಗಿಡಗಳು ಬರ್ತಾ ಇದೆ. ಇದು ಎರಡು ವರ್ಷದಿಂದ ಹಣ್ಣಾಗ್ತಾ ಇದೆ.
ಹಾ
ಈಗ ಹೂವಾಗಿ ಇದಾಗಿದೆ, ಈಗ ಗೊತ್ತಾಗ್ತಾ ಇಲ್ಲ ನಿಮಗೆ ಅದರ ಮೊಗ್ಗುಗಳು ಮಿಡಿ ಎಲ್ಲ.
ಹೌದು ಹೌದು, ಕಾಣ್ತಾ ಇಲ್ಲ ಅದು ಮೇಲ್ಗಡೆಗೆ. ಹೌದು.
ನನ್ನ ಲಾಸ್ಟ್ ಇಯರ್ ತೆಗೆದದ್ದು ಫೋಟೋ ವಿಡಿಯೋ ಇದೆ, ಅದನ್ನು ಅಪ್ಲೋಡ್ ಮಾಡ್ತಾರೆ.
ಹಾ ಹಾ
ಇದು ಕೂಡ ತುಂಬ ಪರಿಮಳಯುಕ್ತ ಹಣ್ಣು.
ಹಾ
ಆದರೆ ಜನ ಏನು ಹೇಳ್ತಾರೆ, ಅದು ಕೆಟ್ಟ ವಾಸನೆ ಅಂತಾರೆ.
ಹಾ
ನಿಮ್ಮ ನನ್ನ ಅಂದಾಜು ಯಾವುದೇ ವಸ್ತು ತುಂಬ ಅತಿಯಾದ ಕೂಡಲೇ ಅದು ನಮಗೆ ಹೆಚ್ಚಾಗ್ತದೆ.
ಹಾ ಹೌದು.
ಅತಿ ಯಾವಾಗಲೂ ಅದು ಆದ ಥರ ಕೆಟ್ಟ ವಾಸನೆ ಅಂತಾರೆ.
ಹಾ
ಫಾರಿನಲ್ಲಿ ಅದನ್ನು ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ತಗೊಂಡು ಹೋಗ್ಲಿಕ್ಕೆ ಬಿಡುವುದಿಲ್ಲ ಅಂತೆ, ವಿಮಾನ ಬಸ್ಸುಗಳಲ್ಲಿ ತಗೊಂಡು ಹೋಗ್ಲಿಕ್ಕೆ ಬಿಡುವುದಿಲ್ಲ.
ಹಾ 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 ಹಾ
ಹೊರಗಡೆ ಗಟ್ಟಿ ಸಿಪ್ಪೆ ಇರ್ತದೆ, ಒಳಗಡೆ ಐಸ್ ಕ್ರೀಮಿನಂತ ಹಲಸಿನ ಹಣ್ಣಿನಂತ ಪಲ್ಪ್ ಇರ್ತದೆ, ಒಳಗೆ ಬೀಜ ಒಂದಿರ್ತದೆ, ಬಟ್ ಸಾಫ್ಟ್ ಇರ್ತದೆ.
ಹಾ ಹ್ಮ್ ಹ್ಮ್ ಹಾ ಹಾ ಹಾ
ನಮ್ಮ ತುಳುವ ಹಲಸಿನ ಹಣ್ಣಿಂದ ಅದಕ್ಕಿಂತ ಸಾಫ್ಟ್ ಇದೆ, ಸ್ವೀಟ್ ಇದೆ.
ಆಗಿರ್ತದೆ. ಹಾ ಹಾ ಇದರಲ್ಲಿ ಎಷ್ಟಾಗಿದೆ ಕಳೆದ ವರ್ಷ?
ತುಂಬ ಚೆನ್ನಾಗಿದೆ. ಕಳೆದ ವರ್ಷ ನಲವತ್ತು ಹಣ್ಣಾಗಿದೆ.
ನಲವತ್ತು ಹಣ್ಣಾಗಿದೆ.
ಹೌದು, ಈ ವರ್ಷ ನೋಡಬೇಕು.
ಓ, ಹಾ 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 ಹಾ
ಬಟ್ ವಾಸನೆ ಹೌದು. ಆ ಸಿಪ್ಪೆ ಬಿಸಾಡಿದ ಜಾಗದಲ್ಲಿ ಹದಿನೈದು ಇಪ್ಪತ್ತು ದಿನ ನನಗೆ ಅದು ಒಂಥರ ಸ್ಮೆಲ್ ಬರ್ತಾ ಇರ್ತಿತ್ತು.
ಹಾ. ಅಂದ್ರೆ ಟಾಯ್ಲೆಟ್ ಸ್ಮೆಲ್ ಇದ್ದಾಗ ಮತ್ತೆ ಯಾರೋ ಹೇಳಿದ್ರಾಗೆ.
ಇಲ್ಲ ಇಲ್ಲ ಇಲ್ಲ, ಹೇಳ್ತಾರೆ ಹೆಣದ ವಾಸನೆ, ಹೆಣದ ವಾಸನೆ, ಟಾಯ್ಲೆಟ್ ಸ್ಮೆಲ್ ಅಂತಾರೆ. ಅಲ್ವೇ ಅಲ್ಲ, ನಮ್ಮ ಕೇದಾಗೆ ಹೂ ಇದೆಯಲ್ಲ ಅದರದ್ದು ಸ್ಟ್ರಾಂಗ್ ಸ್ಮೆಲ್ ನಿಮಗೆ.
ಹಾ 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 ಮುಖಕ್ಕೆ ಕಾಡ್ತದೆ ನೋಡಿ.
ಹೌದು, ಅದು ನಮಗೆ ಮುಖಕ್ಕೆ ರಾಚ್ತದೆ.
ಹೌದು,
ಹಲಸಿನ ಹಣ್ಣಿದೆ ಸ್ಟ್ರಾಂಗ್ ಸ್ಮೆಲ್ ಆಕ್ಚುಲಿ.
ಹಾ ಹೌದು
ಓಪನ್ ಮಾಡಿದ ನಂತರ ಸೊಳೆಗಳು ಯಾವುದೇ ವಾಸನೆ ಇಲ್ಲ.
ಹೌದು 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 ಹೌದು. ಬಗೆ ಬಗೆಯ ಹಣ್ಣುಗಳು ಇವರ ತೋಟದಲ್ಲಿ ಸಿಗ್ತದೆ. ಇಲ್ಲೊಂದು ನೋಡಿ, ಹಳದಿಯಾಗಿರುವಂಥ ಹಣ್ಣು, ಸಣ್ಣದಾಗಿದೆ, ತುಂಬ ರುಚಿಯಾಗಿದೆ. ಏನು ಅಂತೇಳಿ ಕೇಳುವ.
ಇದು ಬರಾಬ ಅನ್ನುವ ಒಂದು ಜಾತಿಯ ಹಣ್ಣಿನ ಗಿಡ. ಇದು ಕೂಡ ವಿದೇಶಿ ಹಣ್ಣು. ಇದಕ್ಕೆ ಲೆಮನ್ ಡ್ರಾಪ್ ಅಂತಾರೆ. ತುಂಬಾ ಹಣ್ಣಾದಾಗ ಇಡೀ ಗಿಡ ನಿಮಗೆ ಹಳದಿ ಬಣ್ಣದಿಂದ ಕಂಗೊಳಿಸ್ತಾ ಇರ್ತದೆ. ಇದು ಮುಗೀತಾ ಬಂದಿದೆ ಈಗ. ಎರಡನೇ ಬೆಳೆ ಬಂದಾಗ ಮತ್ತೆ ರಾಶಿ ರಾಶಿ ಬರ್ತದೆ. ನನ್ನ ಕೈಯಲ್ಲಿ ಇದೆ, ನೀವು ಇಲ್ಲಿ ನೋಡ್ಬೋದು.
ವರ್ಷದಲ್ಲಿ ಎರಡು ಬೆಳೆ ಆಗ್ತದೆ.
ಹಾ, ವರ್ಷದಲ್ಲಿ ಎರಡು ಬಾರಿ ಆಗ್ತದೆ. ಇದು ಇನ್ನೂ ಯೆಲ್ಲೋಯಿಶ್ ಆಗ್ತದೆ. ಇದು ನೋಡಿ, ಈ ತರ ಹೊಡಿತೇವೆ. ಹೊಡೆದ ನಂತರ ಇದು ಒಳಗಡೆ ಬೇರೆ ಹೆಚ್ಚಿನ ಹಣ್ಣುಗಳು ಇರುವಾಗ ಹಾಗೇನೆ ಇದೆ.
ಹ್ಮ್ ಹ್ಮ್
ಕೋಕಮ್ಮು, ಮ್ಯಾಂಗೋಸ್ಟಿನ್ ಅಥವಾ ಇನ್ಯಾವುದೋ ಈ ತರ ಕುಟುಂಬದ ಹಣ್ಣುಗಳಿದ್ದ ಹಾಗೆ ಪಲ್ಪ್ ಇದೆ, ಒಳಗಡೆ ಬೀಜ ಇದೆ.
ಇದು ಹಾ
ಮ್ಯಾಂಗೋಸ್ಟಿನ್ ಗಿಡ. ಮ್ಯಾಂಗೋಸ್ಟಿನ್ ನೀವು ಹೇಳಿದ ಹಾಗೆ ಹಣ್ಣುಗಳ ರಾಣಿ ಅಂತಾರೆ.
ಹಾ
ಇದು ಸುಮಾರು ಉಡುಪಿ ಮಣಿಪಾಲದಲ್ಲೆಲ್ಲ ಕಿಲೋಗೆ ಐನೂರು ಆರ್ನೂರು ರೂಪಾಯಿ ಮಾರಾಟ ಆಗ್ತಾ ಇದೆ. ಮುರುಗುಲು ಹಣ್ಣಿನ ಕುಟುಂಬಕ್ಕೆ ಸೇರಿದ ಗಿಡ ಅದೇ ತರ ಬರ್ತದೆ ಹಣ್ಣು ಕಾಯಿ ಕೂಡ.
ಹಾ ಅಂದ್ರೆ ಪುನರ್ಪುಳಿಯಾ?
ಹಾ, ಪುನರ್ಪುಳಿ ಕುಟುಂಬಕ್ಕೆ ಸೇರಿದ್ದು ಹಣ್ಣು ಕೂಡ ಅದೇ ತರ ಬರ್ತದೆ.
ಹಾ ಹಾ ಹಾ
ಒಂದು ವಿಶೇಷತೆ ಅಂದ್ರೆ ಸ್ವೀಟ್ ಇರ್ತದೆ ಹಣ್ಣು, ರಸ ಇರ್ತದೆ, ಜ್ಯೂಸಿ.
ಹಾ ಹಾ
ಇಲ್ಲಿ ಇನ್ನೊಂದು ನೋಡಿ, ಇಲ್ಲಿ ಇಲ್ಲಿ ಆರು ಗುರ್ತಿದೆ.
ಹಾ
ಯಾರು ಗುರ್ತಿಗೆ ಆರು ಸೊಳೆ ಇರ್ತದೆ ಒಳಗೆ.
ಹಾ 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 ಈ ಗುರುತಿಗ ಹಾ ಓ, ಹೊರಗಡೆನೇ ಸಿಗ್ನಲ್ ಇರ್ತದೆ.
ಐದು ಇದ್ರೆ ಐದು ಸೊಳೆ ಇರ್ತದೆ. ಅದು ಹಾ, ಒಂದು ಬೀಜ ಇರ್ತದೆ, ಮತ್ತೆ ಯಾವ್ದ್ರಲ್ಲಿ ಬೀಜ ಇರೋದು. ಹೌದು, ನಿಮ್ಗೆ ಅಲ್ಲಿ ಒಳಗಡೆ ಎಷ್ಟು ತೊಳೆ ಇದೆ ಅಂತ ಇಲ್ಲಿ ಗೊತ್ತಾಗ್ತದೆ.
ಹಾ ಹಾ ಹಾ
ಇದು ತುಂಬಾ ಆಗ್ತದೆ. ಈ ವರ್ಷದ ವೆದರ್ ಕಂಡೀಷನ್ಗೆ ಏನು ಇರ್ಬೋದು, ಈ ವರ್ಷ ಆಗಿಲ್ಲ.
ಹಾ ಹಾ
ಲಾಸ್ಟ್ ಇಯರ್ ಇನ್ನೂರು ಕಾಯಿಗಿಂತ ಹೆಚ್ಚಾಗಿದೆ.
ಹಾ ಅದು ತಿನ್ಲಿಕ್ಕೆ ಉಪಯೋಗ ಮಾಡೋದು.
ಬೇಕಾದಷ್ಟು ತಿನ್ಲಿಕ್ಕೆ ತುಂಬಾ ಜನ ಕೇಳ್ಕೊಂಡು ಬರ್ತಾರೆ, ಮ್ಯಾಂಗೋಸ್ಟಿನ್ ಇದೆಯಾ ಅಂತ.
ಹಾ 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 ಅಲ್ಲ.
ಅಷ್ಟು ಚೆನ್ನಾಗಿದೆ ಹಣ್ಣು.